ಇಲ್ರಿಪ್ಪ.
ಎಂತಿಂತ ಮಹಾತ್ಮರಾಗಿ ಹೋದವ್ರದ.
ಹೌದ್ ಹೌದ್ರಿಪ್ಪ.
ಇದೇ ಇಂಡಿ ತಾಲೂಕದಲ್ಲಿ ಹುಟ್ಟಿ ಬಂದ್ರು ಜೇವೂರು ಚನ್ನಬಸಪ್ಪ ಗೌಡರು.
ಹೌದು ಹೌದು. ಏನ್ ಮಾಡ್ತಿ ಕಂಪ್ಯಾಕು?
ಇಲ್ಲ, ಜೇವೂರು ಚನ್ನಬಸಪ್ಪ ಗೌಡರು ಡೊಳ್ಳಿನ ಪದಗಳನ್ನು ಹಾಡ್ತಿದ್ರು.
ಹೌದು.
ಹೆಂಗ ಡೊಳ್ಳಿನ ಪದಗಳನ್ನ ಹಾಡ್ತಿದ್ರಪ್ಪ ಅಂತ ಕೇಳಿದ್ರ, ಅವ್ರು ಎಲ್ಲರೇ ಡೊಳ್ಳಿನ ಪದ ಹಾಡಕ್ ಹೋದ್ರ 1 ರೂಪಾಯಿ ರೊಕ್ಕ ಮುಟ್ತಿದಿಲ್ಲ ಅವ್ರು.
ಹೌದು ಹೌದು.
ಒಂದ್ ವೇಳೆ ಯಾರ ರೊಕ್ಕ ಕೊಟ್ರಂದ್ರ ಅದನ್ನ ದೇವಸ್ಥಾನಕ್ಕೆ ತಂದು ದೇವರಿಗೆ ಹುಂಡಿ ಒಳಗೆ ಹಾಕ್ತಿದ್ರು ಅವ್ರು.
ಹಾ ಹಾ ಹಾಕ್ತಾರಿಪ್ಪ, ಹಾಕ್ತರು.
ಈಗ ನಾವು ಜೀಪ್ ಗಾಡಿ ಅದ, ಕ್ರೂಜರ್ ಅದ.
ಹೌದು.
ಒಂದ್ ವೇಳೆ ಇರ್ಲಿಲ್ಲ ಅಂದ್ರೆ ನಮಗ್ ಏನಾರ ಸುಳ್ಳು ಹೇಳಿ ಇವತ್ತು ನಾವು ಹಾಡಿಕೆ ಬರಂಗಿಲ್ರಿ, ನಮ್ದು ಅನಿವಾರ್ಯ ಆಗಿತ್ರಿ ಅಂತ ಹೇಳ್ತೀವಿ.
ಹೌದ್ರಿಪ್ಪ.
ಕರೆ ಜೇವೂರು ಚನ್ನಬಸಪ್ಪ ಗೌಡ್ರು, ಧಾರವಾಡ ಸಿದ್ದಪ್ಪ ಮುತ್ತೆಯವರು, ಕಣ್ಣೂರ್ ಮಲಕಾರ್ಸಿದ ಮುತ್ತೆಯವರು ಅವಾಗ ಡೊಳ್ಳಿನ ಪದಗಳು ಹಾಡ್ತಿದ್ರು.
ಹೌದು. ಹೌದು, ಹಾಕ್ತಾರಿಪ್ಪ.
ಮತ್ ಕಣ್ಣೂರ್ ಮಲಕಾರ್ಸಿದ ನೀನು ತಿಳಿತಾನ?
ತಿಳಿತಿದ್ರಪ್ಪ. ಇಲ್ರಿಪ್ಪ.
ಹೈನಾಳ ಚಂದ್ರಮ್ಮ ಮುತ್ಯನ ಗುರು.
ಓಹೋ.
ಅವರು ಡೊಳ್ಳಿನ ಪದ ಹಾಡ್ಲಾಕ್ ಹೋದ್ರ ಕೊಳ್ಳಿಗೆ ಡೊಳ್ಳ ಹಾಕೊಂಡು ಒಂದು 20 ಕಿಲೋಮೀಟರ್ ಇರ್ಲಿ, 100 ಕಿಲೋಮೀಟರ್ ನಡ್ಕೋತ ಹೋಗ್ತಿದ್ರು.
ಹೌದ್ರಿಪ್ಪ. ಎಪ್ ರೈಟ್, ಎಪ್ ರೈಟ್, ಎಪ್ ರೈಟ್.
ಹಂಗಂದ್ರ
ಅದ್ ನಡ್ಕೋತ ಹೋಗುದ್ರಿ. ಹಾ.
ಹೆಂಗ ಡೊಳ್ಳಿನ ಪದಗಳ ಹಾಡ್ಕೋತ ಹೋಗ್ತಿದ್ರು. ಕರೆ ದೇವ್ರ ಚನ್ನಬಸಪ್ಪ ಗೌಡ್ರು ಇದೇ ಇಂಡಿ ತಾಲೂಕದೊಳಗ ಸಾಕಷ್ಟು ಕಡೆ ಡೊಳ್ಳಿನ ಪದ ಹಾಡ್ಲಕತ್ರ ಸುತ್ತಮುತ್ತಲಿನ ಹಳ್ಳಿ ಜನ ಎಲ್ಲ ಬಂದು ಅವ್ರು ಡೊಳ್ಳಿನ ಪದ ಕೇಳಕ್ ಬರ್ತಾರೆ.
ಹೌದ್ರಿಪ್ಪ.
ಅಂತ ಪಂಚಮಸಾಲಿ ಸಮಾಜದಲ್ಲಿ ಹುಟ್ಟಿ ಬಂದಿರತಕ್ಕಂತ ಜೇವೂರ್ ಚನ್ನಬಸಪ್ಪ ಗೌಡ್ರು.
ಹೌದ್ರಿಪ್ಪ, ಹೌದು.
ಅವರು ಡೊಳ್ಳಿನ ಪದಗಳನ್ನ ಎಲ್ಲಾ ಕಡೆ ಕೇಳಿ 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 ಊರಾಗಿನ ಜನ ತುಸು ಜನ ನ್ಯಾಯ ತೆಗೆದ್ರು.
ಏನತ್ರಿಪ್ಪ?
ಅವರಪ್ಪ ಆನ್ಯಪ್ಪಗೌಡನ ಕರೆದು ಹೇಳಿದ್ರು,
ಏನಂತ?
ಕುರುಬರು ಡೊಳ್ಳಿನ ಪದ ಹಾಡ್ಲಕತ್ತ ನಿನ್ನ ಮಗ ಚನ್ನಬಸು, ಅವನು ಕರೆದು ತಾಕೀತು ಮಾಡು, ಡೊಳ್ಳಿನ ಪದ ಹಾಡೋದು ಬಂದ್ ಮಾಡಿಸ್ಬೇಕು.
ಹೌದು. ಹೌದಾ?
ಒಂದ್ ವೇಳೆ ಬಂದ್ ಮಾಡಿಸ್ಲಿಲ್ಲ ಅಂದ್ರ ಇಡೀ ನಿಮ್ಮ ಮನೆತನ ಸಮಾಜದಿಂದ ಎತ್ತಿ ಹೊರಗೆ ಹಿಡ್ತೀವಿ ಅಂತ ಹೇಳಿದ್ರು.
ಹಾ ಹಾ ಅವಾಗ ಆನ್ಯಪ್ಪ ಗೌಡ್ರು ಏನ್ ಹೇಳ್ತಾರಿಪ್ಪ?
ಅವಾಗ ಆನ್ಯಪ್ಪ ಗೌಡಂದ, ಅಯ್ಯಪ್ಪ ನನ್ನ ಮಗನಿಗೆ ಒಮ್ಮೆ ಹೇಳಂದ್ರೆ ಹೇಳುದ್ ನಿಗುದಿಲ್ಲ.
ಹೌದ್ ಹೌದ್.
ಯಾಕಂದ್ರ ದೊಡ್ಡ ಅವದಾನ ಏನ್ರ ಜೀವಕ್ಕೆ ಹೆಚ್ಕೊಂಡ್ ಮಾಡ್ಕೊಂಡಂದ್ರ
ಹೌದ್ ಹೌದು.
ನನಗೂ ಕೂಡ ಒಮ್ಮೆ ಹೇಳಕ್ಕಾಗುದಿಲ್ಲ, ಸಮಯ ಸಂದರ್ಭ ಬಂದಾಗ ಹೇಳ್ತಾನಂತ ಹೇಳಿ ಆನ್ಯಪ್ಪಗೌಡ ಮಾತು ಕೊಟ್ಟು ಬಂದ್ರು.
ಹೌದ್ರಿಪ್ಪ.
ದೀಪಾವಳಿ ಅಮಾವಾಸ್ಯೆ ಹತ್ರ ಬರ್ತಿತ್ತು, ದೀಪಾವಳಿ ಜಾತ್ರೆ ಸನೇಕ ಬಂದಿತ್ತು.
ಹೌದು, ಹುಲಜಂತಿ ಮುತ್ಯಾನ ಜಾತ್ರೆ ಸನೆ ಬಂದಿತ್ರಿಪ್ಪ.
ಹುಲಿಜಂತಿ ಮುತ್ಯಾನ ಜಾತ್ರೆ ವೈಭವ ಸನೇಕ ಬಂದಿತ್ತು. ಚನ್ನಬಸಪ್ಪ ಗೌಡ ಮನಸ್ಸಿನ್ಯಾಗ ಜಾತ್ರೆಗೆ ಹೋಗ್ಬೇಕು ಅನ್ನೋದು ಹೊಳಿತಿತ್ತು.
ಅವಾಗ ಏನಕ್ಕದ್ರಿಪ್ಪ?
ಚನ್ನಬಸಪ್ಪ ಗೌಡನ ಮನಸ್ಸಿನೊಳಗೆ ಜಾತ್ರೆಗೆ ಹೋಗ್ಬೇಕಂತ ಸಂದರ್ಭ ಇತ್ತು. ಮುಂಜಾನೆ ಎದ್ದು ಕೂಡಲೇ ಆನ್ಯಪ್ಪ ಗೌಡ ಬಂದ ಮಗನಿಗೆ ಹೇಳಿದ, ಚನ್ನಬಸು, ಊರು ಮುಂದಿನ ಹೊಲ ಬಿತ್ತಣಿಕೆ ಮಾಡ್ಲಾರ್ದ ಹಂಗ ಉಳ್ದ.
ಏನತ್ರಿಪ್ಪ? ಓ ಹೌದು ಹೌದು, 12 ಎಕರೆ ಹಂಗ ಬಿದ್ದದ.
12 ಎಕರೆ ಹಂಗೆ ಉಳ್ದದ. ಅದನ್ನ ಬಿತ್ತನೆ ಮಾಡ್ಕೊಂಡು ಬರ್ಬೇಕು. ಆಳ್ ಮಗ ಗುರುಬಾಲಪ್ಪನ ಕರ್ಕೊಂಡು ಬಿತ್ತನೆ ಮಾಡಕ್ ಹೋಗತ್ ಹೇಳ್ಬಿಟ್ರು.
ಅವಾಗ ಏನ್ ಹೇಳ್ತಾರಪ್ಪ ಗೌಡ್ರು?
ಅವಾಗ ಚನ್ನಬಸಪ್ಪ ಗೌಡಂದ, ಇವತ್ತು ಹುಲಿಜಂತಿ ಜಾತ್ರೆಗೆ ಹೋಗ್ಬೇಕಂತ ನಂದು ಇಚ್ಛ ಇತ್ತು.
ಹೌದು, ಸಂಕಲ್ಪ ಮಾಡಿದ್ದೆ.
ನನ್ನ ಮನಸ್ಸಿನೊಳಗ ಸಂಕಲ್ಪ ಮಾಡ್ಕೊಂಡಿದ್ದೆ ಕರೆ ನಮ್ಮಪ್ಪ ಈ ಕಡೆ ಬೇರೆ ಕಡೆ ಕ್ಯಾಮ್ರಾ ಮಗನ, ನಮ್ಮಪ್ಪರೇ ಊರು ಮುಂದಿನ 12 ಎಕರೆ ಹೊಲ ಬಿತ್ತಣಿಕೆ ಮಾಡ್ಕೊಂಡು ಬಾ, ನಾನು ಹೆಂಗ್ ಮಾಡುದು?
ಹೌದು.
ಆಳ ಮಗ ಗುರುಬಾಳಪ್ಪನ ಕರ್ಕೊಂಡು ಜ್ವಾಳ ತಗೊಂಡು ಕೌದಿ ಉಡ್ಚೀಲ ತಗೊಂಡು ಊರು ಮುಂದಿನ ಹೊಲಕ್ಕೆ ಬಂದ 12 ಎಕರೆ ಹೊಲಕ್ಕೆ.
ಹಾ ಹಾ.
ಆಳ ಮಗ ಗುರುಬಾಳಪ್ಪ ಹೇಳಿದ, ಗುರುಬಾಳಪ್ಪ, ಇವತ್ತು ಸಂಜೆಗೆ ಎಷ್ಟೊತ್ತಿನ ಹುಲಿಜಂತಿ ಜಾತ್ರೆಗೆ ಹೋಗ್ಬೇಕು ಅನ್ನೋದು ನಂದು ಆಸೆ ಐತಿ.
ಏನತ್ರಿಪ್ಪ? ಓ ಹೌದಾ?
ಖರೆ ನಾ ಹುಲಿಜಂತಿ ಜಾತ್ರೆಗೆ ಹೋಗಾವಿದ್ದ.
ಹಾ ಹಾ.
ಖರೆ ಈಗ ಏನು ಉಣ್ತಿ ಉಣ್ಣು, ಏನು ತಿತ್ತೀನಿ, ಏನು ಕುಡ್ತಿ ಕುಡಿ, ಒಮ್ಮೆ ಎತ್ಗೋಳ ಕೊಳ್ಳ ಕಟ್ಟಿದೀವಿ ಅಂದ್ರೆ 12 ಎಕರೆ ಹೊಲ ಆಗುತ್ತನೂ ಕೂಡ ಹೊಳ್ಳಿ ನೋಡಂಗಿಲ್ಲ, ಎತ್ತಿನ ಕೊಳ್ಳ ಬಿತ್ತಂಗಿಲ್ಲ, ಸಂಜೆಗೆ ಹುಲಿಜಂತಿ ಜಾತ್ರೆಗೆ ಹೋಗಾವನಿ ಅಂದ.
ಹೌದಾ? ಅವಾಗ ಏನ್ ಹೇಳ್ತಾರ್ರಿಪ್ಪ ಆಳ್ ಮನುಷ್ಯ?
ಆಳ ಮನುಷ್ಯ ಗುರುವಾಳಪ್ಪ ಅಂದ, ಯಪ್ಪ ನೀವ್ ಹೆಂಗ್ ಹೇಳ್ತೀರಿ ಗೌಡ್ರ ಹಂಗೆ ಕೇಳ್ತೀನಿ, ನನಗೂ ನೀರ್ ಬೇಡ ಏನು ಬೇಡ, ನಿಮ್ಮ ಜೊತೆ ಬಳಸ ಹೊಡಿತನಂದ.
ಹೌದ್ ಹೌದ್ರಿಪ್ಪ.
ಸೂರ್ಯ ದಿಕ್ಕಿಗೆ ನಿಂದಿರಿಸಿ ಎತ್ತುಗಳ ಕೊಳ್ಳ ಕಟ್ಟಿದ, ಸೊಂಟಕ್ಕೆ ಕೌದಿ ಉಡ್ಚಿಲು ಕಟ್ಟಿದ.
ಹಾ ಹಾ.
ಅವಾಗ
ಕೌಂದಿ ಉಡ್ಚಿಲ್ಲದ್ದುರಿಪ್ಪ.
ಈಗೆಲ್ಲ ಯಾವ
ಈಗ ಬಂದಾವ್ರಿ. ಯಾವ ಬಾಯ್.
ಕತ್ತಿನೂ ಇಂಥವೆಲ್ಲ ಬ್ಯಾಗ್ ಬಂದಾವ.
ಹೌದ್.
ಅವಾಗ ಕೌದಿ ಉಡ್ಚಿಲು ಸೊಂಟಕ್ಕೆ ಕಟ್ಕೊಂಡ, ಕೈಯಾಗ ಒಂದು ಮಟ್ಟಿಗೆ ಜ್ವಾಳ ತಗೊಂಡ, ಮಂಡಿ ಮೇಲೆ ಕೈ ಇಟ್ಟ.
ಹಾ ಹಾ.
ಕೈ ಒಳಗಿನ ಬೀಜ ಇನ್ನ ಮಂಡ್ಯಾಗ ಬಿಟ್ಟಿಲ್ಲ, ಎತ್ತುಗಳ ಸಾಗ ಮಾಡಿದ.
ಹೌದಾ?
ಹುಲಿಜಂತಿ ಜಾತ್ರೆಯಾಗ ಹಾಡ್ಬೇಕು ಅನ್ನೋ ಸಂಕಲ್ಪ ಮನಸ್ಸಿನಾಗಿತ್ತು. ಹುಲಿಜಂತಿ ಜಾತ್ರೆಯಾಗ ಹಾಡಿದಾಗ ಇವನು ಕಲ್ಪನೆ ಆಗ್ತಿತ್ತು.
ಹೌದ್ರಿಪ್ಪ, ಹೌದು.
ಸೋಮರಾಯ ತುಕ್ಕಪ್ರಾಯರ ಮಾರ್ಗ ಹಚ್ಚಿದ, ಹೊಡಿಲಕತ್ತ ಹೊಡಿಲಕತ್ತ ಕೈಯಾನ ಕಾಳು ಒಂದು ಕಾಳು ತಳಗ ಬಿಟ್ಟಿಲ್ಲ.
ಹೌದಾ?
ಮಂಡ್ಯಾಗಿನ ಕಾಳು ಮಂಡ್ಯಾಗ ಅದಾವ, ಕೈಯಾಗಿನ ಕಾಳು ಕೈಯಾಗಿ ಅದಾವ, ಉಡಿಯದನ ಕಾಳು ಉಡಿಯದಾಗೆ ಅದಾವ.
ಹೌದ್ರಿಪ್ಪ.
12 ಎಕರೆ ಎಲ್ಲ ಖಾಲಿ ಕೂರ್ಗಿ ತಿರುಗಾಡಿಸಿದ ಚನ್ನಬಸಪ್ಪ ಗೌಡ ಸೋಮರಾಯ ತುಕ್ಕಪ್ರಾಯರ ಮಾರ್ಗ ಹಚ್ಚಿದ.
ಹಾ ಹಾ.
ಸ್ಯಾಡ ಬಾವನ ಗುಡದಾಗು ನೆರಗಲ ಪಡಿಯ ಮ್ಯಾಲೇನು, ನೆರಗಲ ಪಡಿಯ ಮ್ಯಾಲೇನು ಬಿಲ್ಲಾಳ ಸೋಮರಾಯನ ದುಃಖ ಮಾಡುತ್ತಾನೇನೋ, ಅನ್ನಾಗಲಿ ಹೋದಾರ ಬೆನ್ನ ಹೋದ ಒಂದಾನೋ, ಬೆನ್ನ ಹೋದ ಒಂದಾನೋ, ನನ್ನ ಭುಜಗಳ ಹೋದ ಒಂದಾನೋ, ಭುಜಗಳ ಹೋದ ಒಂದಾನೋ, ಎಂತ ಮಾಡಿಲ್ಲ ಅಂದಾನೋ, ಹೆಂಗ ಮಾಡಿಲ್ಲ ಅಂದಾನೋ, ಕಾಡಿ ಯಾಳೆ ಭಗವಂತ ತಂದಾನೋ ಅಂತೇಳಿ ಸೋಮರಾಯ ತುಕ್ಕಪ್ರಾಯ ದುಃಖದ ಮಾರ್ಗ ಹಚ್ಚಿ ಬಿಟ್ಟ.
ಹೌದು. ಹಾ ಹಾ. ಹೌದ್ರಿಪ್ಪ.
12 ಎಕರೆ ಕಾಲೆ ಕೂರಿಗೆ ತಿರುಗಾಡಿತು. ಲಾಸ್ಟಕ್ಕೆ ಒಡ್ಡು ಬಂದು ಒಡ್ಡಿನ ವಾರಿಗೆ ಎತ್ತುಗಳು ನಿಂತು
ಚನ್ನಬಸಪ್ಪ ಗೌಡ್ರು ಬಾಯನ್ನ ಮಾರ್ಗ ಹಾರಿತತ್ರಿಪ್ಪ.
ಬಾಯಾಗಿನ ಮಾರ್ಗ ಹಾರಿತು. ಹೊಳ್ಳಿ ತಿರುಗಿ ನೋಡ್ತಾನ, 12 ಎಕರೆ ಖಾಲಿ ಕೂರಿಗೆ ಅಡ್ಡಾಡ, ಕೈಯಾಗಿನ ಕಾಲು ಕೈಯಾಗ, ಉಡಿಯದನ ಕಾಲು ಉಡಿಯದಾಗ.
ಹಾ ಹಾ. ಹೌದು ಹೌದ್ರಿಪ್ಪ.
ಹೆಂಗ ಮಾಡುದು ಮುತ್ಯ ಮಾಳಿಂಗರ ಏನ್ ಮಾಡ್ತಾನ ಮಾಡ್ಲಿ ಅಂತ ತಿಳ್ಕೊಂಡು ಉಡ್ಚೀಲ ಬಿಚ್ಕೊಂಡು ಅದೇ ಎತ್ತಿನ ಗಾಡಿ ಹಾಕೊಂಡು ಹೊಳ್ಳಿ ಮನೆಗೆ ತಂದ.
ಹೌದು.
ಮನೆಗೆ ತಂದು ಎತ್ತುಗಳು ದವನ್ಯಾಗ ಕಟ್ಟಿದ. ದವಣೆ ಮುಂದೆ ಒಂದು ದಡ್ಡಿತ್ತು, ದಡ್ಡ್ಯಾಗ ಒಂದು ಕಣಿಕಿ ಗೂಡಿತ್ತು.
ಹೌದ್ರಿಪ್ಪ.
ಆ ಕಣಿಕೆ ಗೂಡಿನಾಗ ಎಲ್ಲಾ ಜ್ವಾಳ 12 ಸೇರು ಜ್ವಾಳ ಎಲ್ಲ ಆ ಕಣಿಕೆ ಗೂಡಿನಾಗ ಮುಚ್ಚಿತ್ತ.
ಹೌದ್ರಿಪ್ಪ ಹೌದು.
ಮುಚ್ಚಿಟ್ಟುಕೊಂಡು ತನ್ನ ಡೊಳ್ಳಿನ ಸಂಗಡ ಎಲ್ಲಾ ಡೊಳ್ಳಿನ ಕಲಾವಿದರನ್ನ ತಗೊಂಡು ಎಲ್ಲಾರನ್ನು ಕರ್ಕೊಂಡು ಡೊಳ್ಳು ಹೆಗಲಿಗೆ ಹಾಕೊಂಡು ಹುಲಿಜಂತಿ ಜಾತ್ರೆಗೆ ಬಂದ್ರಿ ಪುಣ್ಯಾತ್ಮರೇ.
ಹಾಕೊಂಡು ಹಾ ಹಾ
ಹುಲಿಜಂತಿ ಜಾತ್ರೆಗೆ ಬಂದು ಮುತ್ಯ ಮಾಳಿಂಗರಾಯನ ಗುಡಿ ಮುಂದೆ ನಿಂತು ಡೊಳ್ಳಿನ ಪದ ಹಾಡ್ಲಾಕತ್ರಿ. ಯಾರ್ಯಾರು? ಸಾರವಾಡ ಸಿದ್ದಪ್ಪ ಮುತ್ಯ, ಜೇವೂರು ಚನ್ನಬಸಪ್ಪ ಗೌಡ್ರು.
ಹೆಂಗ ಹಾಡ್ತಿರತ್ರಿಪ್ಪ?
ಜೇವೂರು ಚನ್ನಬಸಪ್ಪ ಗೌಡ್ರು ಹಾಡ್ಲಾಕತ್ರ ಕೊಳ್ಳಾಗಿನ ಕಂಠಮಾಲಿ ಮ್ಯಾಗ ಏರಿತಂದ್ರ ತಳಗಿಳಿತಿತ್ತು.
ಹೌದು ಹೌದು.
ಏನು
ಮ್ಯಾಗ ಏರಿತಂದ್ರ ಕಂಠಮಾಲಿ ತಳಗಿಳಿತಿತ್ತು.
ತಳಗಿಳಿತಿತ್ತು. ಸಾರವಾಡ ಸಿದ್ದಪ್ಪ ಮುತ್ಯ ಬಂದ ಡೊಳ್ಳಿನ ಪದ ಹಾಡ್ಲಾಕತ್ರ ತಳಗಿಳಿದಿದ್ದು ಹೂವಿನ ಮೇಲೆ ಮತ್ತು ಗುರುವಿನ ಕೊಳ್ಳಾಗ ಹೋಗಿ ಏರಿ ಕುಂದಿರ್ತಿತ್ತು.
ಅಂದ್ರ ಒಬ್ರು ಏರ್ಸೋದು ಒಬ್ರು ಇಳಿಸೋದು ಮಾಡ್ತಾರಿಪ್ಪ.
ಚನ್ನಬಸಪ್ಪ ಗೌಡ್ರ ಹಾಡ್ಲಾಕತ್ತಂದ್ರ ಮುಂದ ಹತ್ತಿರ್ತಕ್ಕಂತ ದೀಪ ತನ್ನಿಂದ ತಾನೇ ಎಡಕ್ಕಿಂದ ಬಲಕ್ಕೆ ತಿರುಗ್ತಿತ್ತ.
ಹೌದು ಹೌದು ಹೌದ್ರಿಪ್ಪ.
ಸಿದ್ದಪ್ಪ ಮುತ್ಯ ಹಾಡ್ಲಾಕತ್ತಂದ್ರ ಬಲಕಿಂದ ಎಡಕ್ ತಿರುಗ್ತಿತ್ತ.
ಹೌದು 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 ಹೌದು.
ಹಿಂಗ ಏರ್ ಮಾರಿ ಡೊಳ್ಳಿನ ಪದ 4 ದಿವಸ ಆಯ್ತು. 5ನೇ ದಿವಸಕ್ಕೆ ಮುಂದಾಸ ತಲೆಗಿಳಿಸು ಮಹಾಮಂಗಲ ಮಾಡಿದ ಚನ್ನಬಸಪ್ಪ ಗೌಡ.
ಹೌದ್ರಿಪ್ಪ ಹೌದು.
ಮಹಾಮಂಗಲ ಮಾಡಿ ಚನ್ನಬಸಪ್ಪ ಗೌಡರ ಮಾಳಿಂಗರಾಯನ ಗದ್ದಿಗೆ ಬಂದು ಮಾಳಿಂಗರಾಯ ನಮಸ್ಕಾರ ಮಾಡಿ ಕಣ್ಣಾಗಿನ ನೀರು ಸುರಿಸಿ ಹೇಳಕತ್ತ.
ಏನತ್ರಿಪ್ಪ?
ಯಪ್ಪ, ಇವತ್ತು ಡೊಳ್ಳಿನ ಪದ ನಂದ ನಿಂದ ಕಡಿಬೇಟಿ ಅಂದ.
ಓ ಹೌದು ಹೌದು.
ನಾ ಮನಿಗೆ ಹೋಗೋದಕ್ಕ ನನ್ನ ತುಡುಗ ನಮ್ಮ ಅಪ್ಪನ ಕೈಯಾಗ ಸಿಕ್ಕಿರ್ತಾನ.
ಹೌದ್.
ಇನ್ನು ನಮ್ಮ ಅಪ್ಪ ನನ್ನ ಡೊಳ್ಳಿನ ಪದಕ್ಕ ಹರಗಿ ಕಳಿಸುದಿಲ್ಲ, ಎಲ್ಲಾ ಭಗವಂತ ನಿಂದೇ ಕೂಡ್ಯದ ಅಂತೇಳಿ ದುಃಖ ಮಾಡ್ಲಕತ್ತ.
ಅವಾಗ ಏನಾಕದ್ರಿಪ್ಪ ಮಾಳಿಂಗರಾಯನ ಮ್ಯಾಗಿಂದು?
ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳುತ್ತಿದ್ದ. ಮಾಳಿಂಗರಾಯನ ಗದ್ದಿಗೆ ಮೇಲೆ ಇರ್ತಕ್ಕಂಥ ಅವರಿ ಹೂವೆಲ್ಲ ಬಲಕ್ ಬಿದ್ದು ಪುಣ್ಯಾತ್ಮರೇ, ಬಲಕ್ ಬಿದ್ದು.
ಹೌದು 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 ಹೌದು.
ಗುರುವಿನ ಮುಂದಿರ್ತಕ್ಕಂಥ ಭಂಡಾರ ಉಳಿಯದಾಗ ಕಟ್ಕೊಂಡು ಡೊಳ್ಳಿ ಹೆಗಲಿ ಹಾಕೊಂಡು ಮನೆಗೆ ಬರ್ತಿದ್ದ.
ಕಟ್ಕೊಂಡು ಹಾ ಹಾ
ಮನೆಗೆ ಬರೋದ್ರೊಳಗಾಗಿ ಅಪ್ಪ ಆನ್ಯಪ್ಪ ಗೌಡ ಬಂಗಲ್ ಬಾರ್ಕೊಂಡು ಹಿಡಿದು ಎದುರಿಗೆ ನಿಂತಿದ್ದ.
ಹೌದು ಹೌದ್ರಿಪ್ಪ.
ಬಾರೋ ಮಗನ ಬಾ, ಡೊಳ್ಳಿನ ಪದ ಹಾಡಿ ವರ್ಷದ ಗಂಜಿ ಹಾಳು ಮಾಡಿದೆ ಮಗನ, 12 ಎಕರೆ ಖಾಲಿ ಕುರುಗಿ ಬಿತ್ತಿ ಬಂದಿಲ್ಲೋ, ಎಂತ ಹೊತ್ತು ಸೊಳಿ ಮಗ ಇರಬೇಕಂದ.
ಬಾ. ಹೌದು ಹೌದ್ರಿಪ್ಪ.
ಕುರುಬರು ಜೋಡಿ ಕೂಡಿ ನೀನು ಮಳ್ಳು ಕುರುಬಾಗಿ ಬಿಟ್ಟಲ್ಲೋ, ವರ್ಷದ ಗಂಜಿ ಹಾಳು ಮಾಡಿದೆಲ್ಲ ಅನಾವಸರದ ನಿಂತು ಹೊಡಿತಿದ್ದ ಬಣ್ಣದ ಬಾರ್ಕೊಂಡು.
ಅವಾಗ ಏನಾಕತ್ರಿಪ್ಪ?
ಹೆಂಗ ಚನ್ನಬಸಪ್ಪ ಗೌಡನ ಹೊಡಿತಿದ್ದ, ಹೆಂಗ ಹೊಡಿತಿದ್ದಲ್ಲ ಏಟ ಹಂಗ ಬಾರ್ಕೋಲ ಜೊತೆನ ರಕ್ತ ಸಿಡಿತಿತ್ತು.
ಹೌದು ಹೌದು ಹೌದು.
ತಂದಿ ಬಡ್ದದು ತಪ್ಪಲ್ಲ, ತಂದಿಗೆ ಒಂದು ಮಾತು ಮಾತಾಡಲಿಲ್ಲ.
ಏನ್ರಿಪ್ಪ?
ಯಾಕ?
ಹಾ, ಅದರಿಪ್ಪ.
ತಾ ಮಾಡಿದ ತಪ್ಪದ. ತಂದೆಗೆ ಒಂದು ಮಾತು ಮಾತಾಡ್ಲಿಲ್ಲ. ಕಣಿಕಿ ಗೂಣಿ ಅನ್ನೋ ಒಂದು ಸೂಡು ಕಣಿಕಿ ತಂದು ಎತ್ತುಗಳು ಮುಂದೆ ಹೋಗದ.
ಹೌದು.
ಒಂದ್ 5 ನಿಮಿಷ ಕುಂದಿರ್ಬೇಕು ಅನ್ನೋದಕ್ಕ ಸರ್ದ 5 ದಿವಸ ನಿದ್ದಿ ಕಾದಿದ್ದ.
ಏಕ ನಿದ್ದಿಲ್ಲಾಗಿತ್ರಿಪ್ಪ.
ಏಕಾಕಾರ ನಿದ್ದಿದಿಲ್ಲ, ಸರ್ವ ನಿಂತ ಅದೇ ದವನ್ಯಾಗ ನಿದ್ದೆ ಹತ್ತಿ ನಿದ್ದೆ ಹತ್ತಿ ದವನ್ಯಾಗ ಮಲ್ಕೊಂಡ.
ಹೌದು ಹೌದು.
ಇಲ್ಲಿ ಚನ್ನಬಸಪ್ಪ ಗೌಡ ದವನ್ಯಾಗ ಮಲ್ಕೊಂಡ.
ಹಾ ಹಾ.
ಖರೆ ಮಾಳಿಂಗರಾಯ ಅವಂಗ ಅಲ್ಲಿ ನಿದ್ದೆ ಹತ್ತಲಿಲ್ಲ.
ಏನ್ ಮಾಡಿದ್ರಿಪ್ಪ ಸಿದ್ಧ ಮಾಳಿಂಗರಾಯ?
ಸಿದ್ಧ ಮಾಳಿಂಗರಾಯ ಹುಲಿಜಂತಿ ಗ್ರಾಮವನ್ನ ಬಿಟ್ಟು ಜೇವರ್ಕ್ ಬಂದ.
ಬಿಟ್ಟು ಹೌದು.
ಜೇವರ್ಕ್ ಬಂದು ಚನ್ನಬಸಪ್ಪ ಗೌಡನ ಮೈ ಮೇಲೆಲ್ಲ ಕೈಯಾಡ್ತಾನ ಚನ್ನಬಸ್ಸು.
ಓ
ಡೊಳ್ಳಿನ ಪದ ಹಾಡುವ ಸಲುವಾಗಿ ನನ್ನ ಸಂಬಂಧ ಪಡಿಸ್ಕೊಂಡೆಲ್ಲೋ, ಈ ಸತ್ಯ ಧರ್ಮರ ಮಾರ್ಗ ಹಾಡುವ ಸಲುವಾಗಿ ನೀ ಪಡಿಸ್ಕೊಂಡೆಲ್ಲ ಚನ್ನಬಸ್ಸು, ನಿನಗೊಂದು ಮಾತು ಹೇಳ್ತೀನಿ, ಭಂಡಾರ ಹಚ್ಚಿದವರು ಬಾಳೆ ಬಂಗಾರ ಆಗ್ತಾರೆ, ಭಂಡಾರ ನಂಬಿದವರು ಬಾಳೆ
ಹೌದು, ಆಗ್ತದ. ಸಂಹಾರ ಆಗ್ತದ್ರಿಪ್ಪ. ಓ
ಭಂಡಾರ ಹಚ್ಚಿದವರು ಬಾಳೆ ಬಂಗಾರ ಆಗ್ತದ, ಭಂಡಾರ ನಿಂದಿಸಿದವ್ರ ಮನೆ ಸಂಹಾರ ಆಗ್ತದ.
ಹೌದು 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 ಹೌದು
ಇಂತ ಮಾತನಾಡಿದಾಗ ಚೇವೂರು ಚನ್ನಬಸಪ್ಪಗೌಡ ಚಟ್ನ ಎದ್ದು ಕೂತ, ಯಪ್ಪ ಅದೇನಕ್ಕಾಗೋಲ್ಲತ್ತು, ಈ ಡೊಳ್ಳಿನ ಪದ ಉಳಿಬೇಕಾಗಿತ್ತಂದ್ರ ಹಾಲು ಮತ್ತು ಧರ್ಮ ಸತ್ಯ ಧರ್ಮ ಅನ್ನೋದು ನಿಜವಾದದ್ದು ಇತ್ತಂದ್ರ ಬೀಜ ಇರ್ಲಾರ್ದೆ ಬೆಳಿ ಬಿತ್ತಿ ಬಂದ್ರಪ್ಪ ಅದ್ರ ಪ್ರತಿಫಲ ಏನ್ ಕೊಡ್ತಿ ಅಂತ ಹೇಳಿದ.
ಹೌದು ಹೌದು. ಅವಾಗ ಏನ್ತಾರಿಪ್ಪ?
ಅವಾಗ ಮುತ್ಯ ಮಾಳಿಂಗರಾಯ ಅಂದ, ನಾ ಹೇಳುದಿಲ್ಲ ಮಗನ, ನಿಮ್ಮಪ್ಪನ ನಿನ್ನ ಮಂದಿ ನಿನ್ನ ಮಕ್ಕಳ ಕರ್ಕೊಂಡು ಊರ ಮುಂದಿನ ಹೊಲಕ್ಕೆ ಹೋಗಿ ನೋಡತ್ ಹೇಳಿದ.
ಹಾ ಹಾ. ಕರ್ಕೊಂಡು
ಯಾರು? ಮುತ್ಯ ಮಾಳಿಂಗರಾಯ.
ಹೌದು ಹೌದು.
ಜೇವೂರು ಚನ್ನಬಸಪ್ಪಗೌಡ ಮುಂಜಾನೆ ಸೂರ್ಯ ಎಳೆ ಅನ್ನೋದಕ್ಕ ತಂದಿ ಮತ್ತು ತನ್ನ ಬಂಧು ಬಳಗ ಎಲ್ಲಾರನ್ನೂ ಕರ್ಕೊಂಡು ಎತ್ತಿನ ಗಾಡಿಯಾಗ ಒಂದಲ್ಲ 5 ಎತ್ತಿನ ಗಾಡಿ ಹೂಡಿ ಚನ್ನಬಸಪ್ಪಗೌಡ ಎತ್ತಿನ ಗಾಡಿ ಹುಡ್ಕೊಂಡು ಬಂದು ಊರ್ ಮುಂದೆ ಹೊಲಕ್ಕೆ ನಿಂತು ನೋಡ್ತಾನ್ರಿ.
ಹೌದ್ರಿಪ್ಪ ಹೌದು. ಹಾ ಹಾ.
12 ಎಕರೆ ಸಾಲಿಗೆ ಸಾಲ ಸಾಲಿಗೆ ಸಾಲ ಬಗರಿ ಮಳಿ ನಾಟಿದಂಗ ನಾಟಿತ್ತು, ಬಗರಿ ಮಳಿ ನಾಟಿದಂಗ ನಾಟಿತ್ತು.
ಹೌದು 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 ಹೌದ್ರಿಪ್ಪ.
ಅವಾಗ ಅಣ್ಯಪ್ಪ ಗೌಡ ಅಂದ, ಧನ್ಯ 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 ಚನ್ನಬಸಪ್ಪ ಅಂದವ.
ಹಾ ಹಾ. ಹೌದಾ?
ಕುರುಬೂರು ಮಳ್ಳು ಕುರುಬೂರು ಡೊಳ್ಳಿನ ಪದ ಅಂತ ಹೇಳಿರ್ತಾರೆ ತಮ್ಮ, ಇದು ಸತ್ಯ ನಿಜವಾದದ ಮಾತದ.
ಹೌದು
ಬಂಡಾರ ಹಚ್ಚಿದವ್ರು ಬಾಳೆ ಬಂಗಾರ ಆಗ್ತದ.
ಹೌದು
ಈ ಡೊಳ್ಳಿನ ಪದ ಹಾಡುದು ನಿಂದ್ರಿಸ್ಲಾಕ್ ಹೋಗ್ಬೇಡ.
ಹೌದು.
ಇನ್ನು ಮ್ಯಾಲ ಎಲ್ಲೇ ಡೊಳ್ಳಿನ ಪದ ಹಾಡ್ಲಾಕ್ ಹೋದೆ ಅಂದ್ರೆ 1 ರೂಪಾಯಿ ರೊಕ್ಕ ಹಿಡಿಲಾಕ್ ಹೋಗ. ಇನ್ನು ಮ್ಯಾಲ ಪುಗಟ ಹಾಡು, ಅದರ ಸಹಕಾರ ನಂದೈತೆ ಅಂತ ಹೇಳಿದ.
ಹೌದ್ರಿಪ್ಪ. ಹೌದು
ಯಾರು? ಆನ್ಯಪ್ಪ ಗೌಡ.
ಹೌದು.
ತಂದಿ ಆಶೀರ್ವಾದ ಪಡ್ಕೊಂಡು ಜಗತ್ತಿ ಎಲ್ಲ ಡೊಳ್ಳಿನ ಪದ ಹಾಡ್ಲಾಕತ್ತ. ಮನ್ಯಾಗ ಅವ್ನು ಹೆಂಡತಿ ಜಗಳ ತಗೋ ಕಾಶಿಬಾಯಿ.
ಅವಾಗ ಏನ್ ಮಾಡ್ತಾನ್ರಿಪ್ಪ?
ಮನ್ಯಾಗ ಹೆಂಡತಿ ಜಗಳ ತೆಗೆದ್ರು ಜಗಳ ತೆಗೆದು ಯಾಕೆ ಜಗಳ ತೆಗೆದಳ ಅಂತ ಕೇಳಿದ್ರ, ಇವ್ ದಿನವನ್ನು ಪ್ರತಿ ಡೊಳ್ಳಿನ ಪದ ಹಾಡ್ಕೋತ ಹೋಗ, ಇವನು ಅರಿವಿ ಒಗಿಬೇಕ, ಇವನು ಸ್ವಚ್ಛ ಮಾಡ್ಬೇಕ, ಮತ್ತ ಇವ್ ಡೊಳ್ಳಿನ ಪದಕೊಂಡು ನಮ್ ಸಂಸಾರ ಚುಂದ ಆಗುದ ಹೆಂಗ ಹೆಂಗ ಮಾಡ್ದ ತಿಳ್ಕೊಂಡು ಜಗಳ ತೆಗೆದು ತವ್ರ ಮನೆಗೆ ಹೋದಳು.
ಯಾಕ್ರಿಪ್ಪ? ಹೌದ್ ಹೌದು ಹೌದು. ಹೌದ್ರಿಪ್ಪ. ಅವಾಗ ಚನ್ನಬಸಪ್ಪ ಗೌಡ್ರು ಏನ್ ಮಾಡ್ರಿಪ್ಪ?
ಬಾಜು ಹತ್ತಳ್ಳಿ ಗ್ರಾಮಕ್ಕ ತನ್ನ ತವ್ರ ಮನೆಗೆ ಹೋದಳು.
ಹೌದು. ಹಾ ಹಾ.
ಆ ಹತ್ತಳ್ಳಿ ಬಂಡಾರ ಜೇವು ಚನ್ನಬಸಪ್ಪ ಗೌಡ್ರಿಗೆ ಕಾರ್ಯಕ್ರಮ ಕೊಟ್ಟಿದ್ರು.
ಹೌದ್ರಿಪ್ಪ.
ಇವನು ಹೆಂಡತಿನೂ ಜಗಳ ತೆಗೆದು ಅಲ್ಲಿಗೆ ಹೋಗ್ಯಾಳ ಅಂತ ತಿಳ್ಕೊಂಡು ಹೆಣ್ಣು ಮಗಳ ಮ್ಯಾಲಿಂದ ಒಂದು ಪದ್ಯ ಬರ್ಕೊಂಡು, ಹೆಣ್ಣು ಮಕ್ಕಳಂದ್ರೆ ಹೆಂಗಿರ್ಬೇಕು, ಹೆಣ್ಣು ಮಕ್ಕಳಂದ್ರೆ ಹೆಂಗ ಇರಬೇಕು, ಗಂಡನ ಪಾದ ತೊಳೆದು ಪನ್ನೀರ ಕುಡಿತಿರ್ಬೇಕು, ಪತಿವ್ರತ ಧರ್ಮ ಹಿಡ್ಕೊಂಡ ನಡೆದಿರಬೇಕು, ಅಕ್ಕಿ ಜಗದಾಗ ಹೆಸರು ಉಳಿತಿರ್ಬೇಕು ಅಂತೇಳಿ ಹಿಂಗೊಂದು ಡೊಳ್ಳಿನ ಪದ ರೆಡಿ ಮಾಡ್ಕೊಂಡು ಹತ್ತಲ್ಲಿ ಗ್ರಾಮದಾಗ ಡೊಳ್ಳಿನ ಪದ ಹಾಡ್ಲಾಕತ್ತಿದ್ರತ್ತ.
ಹೌದು ಹೌದು ಹೌದು. ಹಾ ಹಾ.
ಚನ್ನಬಸಪ್ಪ ಗೌಡ್ರು ಹೆಂಡತಿ ಅಲ್ಲಿ ಮುಂದೆ ಕೂತಿರ್ತಾರೆ, ರಗ್ಗ ಹೊತ್ಕೊಂಡ್ ಮುಸುಕ್ ಹೊತ್ಕೊಂಡ್.
ಹೌದ್ರಿಪ್ಪ.
ಆ ಹೆಣ್ಣು ಮಕ್ಕಳ ಪದ ಹಾಡುವ ಕೇಳಿ ಆಕಿ ಹೆಣ್ಮಗಳು ಏನ್ ಮಾಡಿಳ ಅಂತ ಕೇಳಿದ್ರ, ಹೇಳಲಾರ್ದ ದೇವ್ರ ಗ್ರಾಮಕ್ಕೆ ಬಂದಿಳತ್ತ ನಸುಕನ್ಯಾಗ.
ಹಾ ಹಾ. ಹೌದು ಹೌದು ಹೌದು.
ಚನ್ನಬಸಪ್ಪ ಗೌಡ್ರು ಮಹಾಮಂಗಲ ಮಾಡ್ಕೊಂಡು ಮನೆಗೆ ಬರುವ ಹಿಡ್ರಿ ಒಂದ್ಸರಿ ನೀರ್ ಕೈಕಾಲ ಮೇಲೆ ತೊಳ್ಕೊಂಡು ಒಳಗ್ ಬರಿ ಅಂದಳು.
ಅವಾಗ ಏನ್ ಹೇಳ್ತಾರಪ್ಪ?
ಅವಾಗ ನೀ ಯಾವಾಗ ಬಂದಿ ಅಂತ ಕೇಳಿದ್ರತ್ತ.
ಹಾ ಹಾ.
ಅವಾಗ ಆಕಿ ಅಂದ್ರತ್ತ, ಕಾಶಿಬಾಯಿ ನೀವೇನ್ ಹೆಣ್ಮಕ್ಳ ಮೇಲಿನ ಪದ ಹಾಡಿದ್ರಲ್ಲ ಅವಾಗ ಬಂದಂದ್ರೆ ಅಂದ್ರತ್ತ.
ಹಾ ಹಾ. ಹೌದು ಹೌದು ಹೌದ್ರಿಪ್ಪ.
ಅಂತ ಡೊಳ್ಳಿನ ಪದಗಳನ್ನು ಜಗತ್ತಿನಾದ್ಯಂತ ಹಾಡಿದ್ರು.
ಹೌದು
ಆದ್ರ ಈ ಡೊಳ್ಳಿನ ಪದದೊಳಗ ಯಾವ ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿ ಬಂದಿರತಕ್ಕಂತ ನಮ್ಮ ನಿಡುಲು ಕುಲಕರ್ಣಿ ಅವರು ಕೂಡ ಡೊಳ್ಳಿನ ಪದಗಳು ಹಾಡಿದ್ರು. ಅವನು ಕೊಲ್ಲಬೇಕು ಅಂತ ಎಷ್ಟೋ ಮಂದಿ ಪ್ರಯತ್ನ ಪಟ್ಟರು ಕೂಡ ಸಾಧ್ಯ ಆಗ್ಲಿಲ್ಲ ಪುಣ್ಯಾತ್ಮರೇ.
ಹೌದು.
ಯಾಕ ಆ ಊರಿಗೆ ಬಂದಿರತಕ್ಕಂತ ಸಾವು ಮತ್ತೊಬ್ಬರಿಗೆ ಹೋಯ್ತಕರೆ ಸ್ವತಃ ಸುರೇಶ್ ಕುಲಕರ್ಣಿ ಅವರು ಡೊಳ್ಳಿನ ಪದಕ್ಕೆ ಹಾಡಾಕ್ ಹೋಗ್ಬಾರ್ದು, ಇವ್ರಿಗೆ ತಕರಾರು ತೆಗೆದಿದ್ರು.
ಹೌದ್ರಿಪ್ಪ.
ತಕರಾರು ತೆಗೆದು ಮನೆಯಾಗ ಕೀಲಿ ಹಾಕಿ ತಮ್ ತಮ್ ಜಾಗಕ್ಕೆ ಹೋಗಿದ್ರತ್ತ.
ಹಾ ಹಾ. ಹೌದ್ರಿಪ್ಪ.
ಇಲ್ಲಿ ಡೊಳ್ಳಿನ ಪದಗಳ ಹಾಡಿನ ನಡೆದಿದ್ರು ಬಿದ್ದರಿಗೆ ಸ್ವಾಮಿ ಕಕ್ಕ ಅವ್ರಿಗೆ.
ಹೌದು.
ದೇವರು ಎಲ್ಲಿ
ಎಲ್ರಿಪ್ಪ?
ಬಿದ್ದರಿಗೆ ಸ್ವಾಮಿ ಕಕ್ಕಾಗ ಅವ್ರಿಗೆ ಡೊಳ್ಳಿನ ಪದ ಹಾಡಿಕೆ ನಡೆದ ಕನ್ನಾಳ ಗ್ರಾಮದೊಳಗೆ, ಹತ್ತನೇ ತಾಲೂಕು ಕನ್ನಾಳದಾಗ ಹಾಡಿಕೆ ನಡೆದಂತ ಸಂದರ್ಭದೊಳಗೆ ಬಿದ್ದರಿ ಸ್ವಾಮಿಲಿಂಗ ಹಾಡಕತ್ತಿರತ್ತ.
ಹೌದು.
ಯಾಕೋ ಕುಲಕರ್ಣಿ ಅವ್ರು ಬಂದಿಲ್ಲ ಅಂದ ಕೂಡಲೇ ಇವನು ಮನಸ್ಸಿನಾಗ ಕೊರಿಲಾಕೈತು, ಪಾಳೆ ನಂದ ಇರ್ಬೇಕು ನಂದ ಇರ್ಬೇಕು, ಅಲ್ಲೇ ಮನ್ಯಾಗ ಕೂತ್ ಹಾಡ್ಲಕತ್ತ.
ಹಾ ಹಾ.
ಮನ್ಯಾಗ ಕೂತ್ ಹಾಡುವಂತ ಸಂದರ್ಭ ಹಾಕಿದ ಬಾಕಲ್ ತಾನ ತೆಗಿತ. ಅವಾಗ ಊರನವ್ರು ಕೂಡ್ಕೊಂಡು ಹೋಗಿ ಆ ಊರ ಒಳಗ್ ಬಿಟ್ಟು ಬಂದ್ರ ಪುಣ್ಯಾತ್ಮರಿ.
ಹೌದ್ರಿಪ್ಪ.
ಅಂತ ಡೊಳ್ಳಿನ ಪದದೊಳಗೆ ಎಂತಿಂತ ಸಮಾಜದವ್ರು ಆಡ್ಯಾರ. ನಮ್ಮ ಲಿಂಗಾಯತ ಸಮಾಜದ ಸೊನ್ಯಾಳ ಗೌಡ್ರು ಆಡ್ಯಾರ. ಇಸ್ಲಾಂ ಧರ್ಮದೊಳಗ ಮೊಟ್ಟ ಮೊದಲನೇದಾಗಿ ಅಂದ್ರ ನಮ್ಮ ಮೈಬೂನ ಅಂದ್ರು ಕೂಡ ಅಡ್ಡಿಲ್ಲ. ಅಂತ ಒಳ್ಳೆ ಕಲಾವಿದರ ಜೊತೆ ಇವತ್ತ ನಮ್ಮ ಸಣ್ಣ ಮೇಳ ತಂದು ಕೂಡ್ಸ್ಯಾರ.
ಹೌದು.
ಇವತ್ತೊಂದು ವಿಷಯನ ಇಟ್ಟಿದ್ವಿ ನಾವು,
ಏನ್ರಿಪ್ಪ?
ಒಂದು ದಾನ, ಇನ್ನೊಂದು ಧರ್ಮ.
ಹೌದು.
ನಮ್ಮ ಸರ್ಜೋರಿ ಕಲಾವಿದರು ಬಹಳ ಉತ್ತಮ ರೀತಿಯಿಂದ ಮಾತಾಡಿದ್ರು.
ಏನ್ ಮಾತಾಡ್ಯಾರಿಪ್ಪ ಗುರುಜಿ ಅವರು?
ಜಗತ್ತಿನೊಳಗ ದಾನ ಶ್ರೇಷ್ಠದ ಅಂತ ಹೇಳಿದ್ರು.
ಹೌದು ಹೌದು
ದಾನ ಇದು ತಳಪಾಯದ ಅಂತ ಹೇಳಿದ್ರು.
ಹೌದು.
ಏನಂದ್ರು?
ಇದು ತಳಪಾಯ ಅದ ಅಂತಂದ್ ಹೇಳಿದ್ರಿಪ್ಪ.
ದಾನ ಇದು ತಳಪಾಯ, ಮ್ಯಾಗ ಬಿಲ್ಡಿಂಗ್ ಎಷ್ಟು ಕಟ್ಟಿದ್ರು ನಿಲ್ಲುದಿಲ್ಲ ಅಂತ ಹೇಳಿದ್ರು.
ಹೌದು. ಹೌದು. ಗರ್ಸಿಗೆ ಹತ್ತಿತ್ತಲ್ರಿ? ಗರ್ಸಿಗೆ.
ಇದು ತಳಪಾಯನ, ಇದು ದಾನ.
ಹೌದು ಹೌದು.
ಉದಾಹರಣೆನೂ ಕೊಟ್ರು.
ಏನ್ ಕೊಟ್ರಿಪ್ಪ ಗುರುಜಿ ಅವರು?
ಒಂದು ಗಂಗಮ್ಮನ ಉದಾಹರಣೆ ಕೊಟ್ರು.
ಇಲ್ಲೇ ಕುಂಡ್ರಲ್ಲ, ಕುಂಡ್ರ.
ಹುಬ್ಬಳ್ಳಿ ಸಿದ್ದಾರೂಢರಿಗೆ ದಾನ ಮಾಡಿದ್ರು,
ಹುಬ್ಬಳ್ಳಿ ಸಿದ್ದಾರೂಢರಿಗೆ ಗಂಗಮ್ಮ ದಾನ ಮಾಡಿರಂತ್ರಿಪ್ಪ.
ಇಲ್ಲ ಅಲ್ಲಿ ಚುಚ್ಚು ಯಾರು?
ಅನ್ನ ದಾನ ಮಾಡಿದ್ರಂತ.
ಹಾ ಹಾ.
ಅಲ್ಲಿ ಚುಚ್ಚು.
ಎಲ್ಲಿ ವಿಚಾರ ಮಾಡ್ತಕ್ಕಂತ ಮಾತ, ಸಿದ್ದಾರೂಢರು ದೈವ ಸ್ವರೂಪಿಗಳು.
ಹೌದು ಹೌದು
ಹೊರೆ ಮಾಡ್ತಾರೆ.
ಸಿದ್ದಾರೂಢರ ದೈವ ಸ್ವರೂಪಿಗಳ ದೇವರಿಗೆ ದಾನ ನೀಡುವಟ್ಟ ತಾಕತ್ತು ಗಂಗಮ್ಮಗೈತಲ್ಲ.
ನಾ ಹೇಳ್ತ ಬರ್ರಿ.
ಶಿವಾಯ. ಹೌದ್ರಿಪ್ಪ.
ಸಿದ್ಧಾರೂಢರಿಗೆ ಅಂದ್ರೆ ಅವ್ರ ತಲೆ ಏನು ಇಲ್ಲ ಅಂದಂಗ ಐತಲ್ಲ.
ಇಲ್ಲ ಅಂದಂಗ ಆಯ್ತಲ್ರಿಪ್ಪ.
ಇರ್ಲಿ, ಮನುಷ್ಯ ಯಾವುದೇ ಮನುಷ್ಯ ದಾನ ನೀಡ್ಬೇಕಾಗಿತ್ತಂದ್ರ ಯಾವ ಮನುಷ್ಯನ ಹತ್ರ ಧರ್ಮ ಇತ್ತು ಆ ಮನುಷ್ಯ ಮಾತ್ರ ದಾನ ನೀಡ್ತಾನ.
ಹಾ. ಹೌದು,
ಧರ್ಮ ಇರ್ಲಾರ್ದ ಯಾವನು ದಾನ ನೀಡುದಿಲ್ಲ.
ಹೌದ್ ಹೌದ್ರಿಪ್ಪ.
ದಾನ ಕೆಡ್ತದ,
ದಾನ ಹಳಸ್ತದ, ಹೌದ್,
ಹಳಸ್ತದ, ಖರೆ ಧರ್ಮ ಉಳಿತದ.
ಉಳಿತದ್ರಿಪ್ಪ.
ಹೇಳಿದ್ರು ನಮ್ಮ ಒಳ್ಳೆ ಶ್ರೇಷ್ಠ ಕಲಾವಿದರು, ಕೃತಾಯುಗಕ್ಕ ಧರ್ಮದ ಕಾಲ 4 ಇದ್ದು, ತ್ರೇತಾಯುಗಕ್ಕ 3 ಬಂದು, ದ್ವಾಪಾರ ಯುಗಕ್ಕೆ 2 ಇದ್ದು, ಕಲಿಯುಗಕ್ಕ ಇದು ಒಂದೇ ಅದ.
ಏನ್ ಹೇಳ್ಯಾರಿಪ್ಪ? ಹೌದ್ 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 ಹೌದ್
ಖರೆ ಕಡಿಮೆ ಹಾಕೋತ ಯಾಕೆ ಬಂದು ಅಂತ ಕೇಳ್ತಾರ.
ಹೌದ್ ಹೌದ್ರಿಪ್ಪ.
ಏನು ಕಾಲಗಳು
ಕಾಲುಗಳು.
ದ್ವಾಪಾರ ಕೃತ ತ್ರೇತ ದ್ವಾಪಾರ ಕಲಿ.
ಹೌದ್.
ಕೃತಾಯುಗದ ಆಯುಷ್ಯ ಹೆಂಗದ, ತ್ರೇತಾಯುಗದ ಆಯುಷ್ಯ ಹೆಂಗದ, ದ್ವಾಪಾರದ ಆಯುಷ್ಯ ಹೆಂಗದ, ಕಲಿಯುಗದ ಆಯುಷ್ಯ ಹೆಂಗದ.
ಹಾ ಹಾ.
ಕೃತಾಯುಗದ ವರ್ಣ ಯಾವ್ದಿತ್ತು? ಬಂಗಾರ ವರ್ಣ ಇತ್ತು.
ಹೌದ್ ಹೌದು.
ತ್ರೇತಾಯುಗದ ವರ್ಣ ಬೆಳ್ಳಿ ವರ್ಣ ಇತ್ತು.
ಹೌದು.
ದ್ವಾಪಾರದು ತಾಮ್ರ ವರ್ಣ ಇತ್ತು.
ಹೌದ್ರಿಪ್ಪ.
ಕಲಿಯುಗ ಇದು ಕೆಬ್ಬಣ ವರ್ಣ ಆಗ್ಯದ.
ಇದು ಕೆಪ್ಪನ ವರ್ಣ. ಹೌದ್ ಹೌದ್ ಹೌದ್.
ಖರೆ ಕಾಲ ಯಾಕೆ ಕಡಿಮೆ ಅದು ಅಂತ ಹೇಳ್ತಾರ, ಸತ್ಯ ಅಂತಕ್ಕಂಥದ್ದು ಕಡಿಮೆ ಆಕೋತ ಬತ್ತು.
ಹಾ ಹಾ.
ಕೃತಾಯುಗದು ಧರ್ಮದ ಮೇಲೆ ನಿಂತದ, ತ್ರೇತಾಯುಗನು ಧರ್ಮದ ಮೇಲೆ ನಿಂತದ, ದ್ವಾಪಾರನು ಧರ್ಮದ ಮೇಲೆ ನಿಂತದ.
ನಿಂತದ. ಹೌದಾ?
ಈಗ ಕಲಿಯುಗ ನಿಂತದ ಪುಣ್ಯಾತ್ಮರೇ, ಇದು ಧರ್ಮದ ಮೇಲೆ ನಿಂತದ. ಕಾಲ ಒಂದೇ ಇರ್ಲಿ ಕರೆ, ನೀ 108 ದಾನ ಮಾಡು, 108 ಕರ್ಮ ಮಾಡು, ಕರೆ ಧರ್ಮ ಅಂತಕ್ಕಂಥದ್ದು ಒಂದೇ ಕಾಲಿನ ಮ್ಯಾಲ ಇಡೀ ಕಲಿಯುಗ ನಿಂತದ ಪುಣ್ಯಾತ್ಮರೇ.
ಹೌದ್ ಹೌದು. ಹೌದು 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 ಹೌದ್ರಿ.
ಕಲಿಯುಗದ ಆಯಸ್ಸು ಎಷ್ಟು? 4,32,000.
ಹೌದು,
ಈ 32,000 ಅಷ್ಟೇ ಅದ, ಇನ್ನ 4 ಲಕ್ಷ ಬಾಕಿ ಅದ.
ಬಾಕಿ ಅದರಿಪ್ಪ.
ಈ 4 ಲಕ್ಷ ಆಯುಷ್ಯ ಮುಗಿತಂದ್ರ ಈ ಲೋಕಲಯ ಆಗುದ.
ಹಾ ಹಾ.
ಲೋಕಲಯ ಆದ ಬಳಿಕ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಉದಯಿಸಿ ಬರೋದನ್. ಅದಕ್ಕೆ ಹೇಳ್ತಾರ, ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳ್ತಾರ.
ಹೌದು ಹೌದ್ರಿಪ್ಪ.
ಯಾಕ ಇಡೀ ಜಗತ್ತನ ಎಲ್ಲಾ ನಿಂತಿದ್ದೆ ಧರ್ಮದ ಮೇಲೆ ನಿಂತಾರ.
ಹೌದು,
ಧರ್ಮ ಇರ್ಲಾಕ ಇಡೀ ಜಗತ್ತು ನಿಂದಿರ್ಲಾಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ರಿಪ್ಪ. ಹೌದು.
ಅವಾಗಿನ ಕಾಲದೊಳಗೆ ಹೆಂಗಿತ್ತಂತ ಕೇಳಿದ್ರ, ಮನುಷ್ಯನ ಆಯುಷ್ಯ ಕೃತ ಯುಗದಾಗ 1 ಲಕ್ಷ ಇತ್ತು.
ಹಾ ಹಾ. ಹೌದ್ರಿಪ್ಪ.
1 ಲಕ್ಷ ಹೋಗಿ ಮುಂದೆ ದ್ವಾಪಾರ ಯುಗದಾಗ 1 ಜೀರೋ ಕಡಿಮೆ ಆಯ್ತು. ಹಲೋ ಅಣ್ಣ, ಇದೇ ಕ್ಲಿಯರ್ ಹೇಳ್ರಿ.
ಹಲೋ ಹಲೋ.
Hello hello.
ಹಲೋ, ಇರ್ಲಿ. ಕೃತಾಯುಗದೊಳಗ ಮನುಷ್ಯನ ಆಯಸ್ಸು ಎಟ್ಟಿತ್ತಂತ ಕೇಳಿದ್ರೆ 1 ಲಕ್ಷ ಇತ್ತು.
ಹೌದು.
ತ್ರೇತಾಯುಗದಾಗ ಮನುಷ್ಯನ ಆಯುಷ್ಯ ಎಷ್ಟು ಬತ್ತು?
10,000 ಬತ್ತನ್ರಿ.
10,000, ಒಂದು ಜೀರೋ ಹೋಯ್ತು ಮುಂದಿಂದು.
ಹೌದ್ ಹೌದ್.
ಮುಂದೆ ದ್ವಾಪರ ಯುಗ ಬಂತು, ಮತ್ತೊಂದು ಜೀರೋ ಹೋಯ್ತು, 1,000 ಆಯುಷ್ ಉಳಿತು.
ಸಾವಿರ. ಹೌದ್ ಹೌದ್.
ಕಲಿಯುಗ ಬತ್ತು, ಮತ್ತೊಂದು ಜೀರೋ ಹೋಯ್ತು, 100 ವರ್ಷ ಉಳ್ದ.
ಹೌದ್ ಹೌದ್ ಹೌದ್.
ಹಂಗ ಕಲಿಯುಗ ಹೆಂಗ ಪ್ರಾರಂಭ ತನ್ನ ಕೆಲಸ ಚಾಲು ಮಾಡಿದನೋ ಹಂಗ ಆಯುಷ್ಯ ಕಡಿಮೆ ಹಾಕೋತ ಬಂದದ. ಇಡೀ ಜಗತ್ತ ನಿಂದಿರಬೇಕಾದ್ರೆ ಇದು ಧರ್ಮದ ಕಾಲ ಮೇಲೆ ಜಗತ್ತ ನಿಂತದ ಕರೆ, ದಾನದ ಮೇಲೆ ಜಗತ್ತ ನಿಂತಿಲ್ಲ.
ಇಲ್ರಿಪ್ಪ, ಇಲ್ಲ.
ದಾನ ಅಂತಕ್ಕಂಥದ್ದು ಕಡಿಮೆ ಆಗ್ತದ, ಧರ್ಮ ಅಂತಕ್ಕಂಥದ್ದು ಬಹಳ ಹೆಚ್ಚಿನದ.
ಹೌದ್
ನೋಡ್ರಿ, ದಾನ ಭಗವಂತ ಕೊಟ್ಟಿದ್ದ ದಾನ.
ಹೌದ್.
ಇಲ್ಲಿ ಅನ್ನನೂ ಮೊದಲೇ ಅದ, ಭೂಮಿನೂ ಮೊದಲೇ ಅದ, ರೊಕ್ಕನೂ ಮೊದಲೇ ಅದ.
ಅದಾರಿಪ್ಪ, ಮೊದಲೇ ಅದ. ಹೌದು
ಇದು ದಾನ ಮತ್ತೊಬ್ಬರಿಂದ ಮತ್ತೊಬ್ಬರಿಂದ ಕೊಡುದದ ಖರೆ, ಧರ್ಮ ಇದು ಸ್ವಂತದ.
ಹೌದ್ ಹೌದ್. ಹೌದ್ ಹೌದ್ರಿಪ್ಪ.
ನನ್ನಲ್ಲಿ ಇರ್ತಕ್ಕಂಥದ್ದು ಧರ್ಮ ಇದು ನಂದು ಸ್ವಂತದ.
ಹೌದ್ ಹೌದು.
ಖರೆ ದಾನ ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ಬಂದದ ವಿನಃ ಸ್ವಂತ ಅಂತಕ್ಕಂಥದ್ದು ಕೆಲಸ ಅದರಲ್ಲಿ ಇಲ್ಲ.
ಇಲ್ರಿಪ್ಪ, ಇಲ್ಲ.
ಜಗತ್ತದೊಳಗೆ ಧರ್ಮ ಶ್ರೇಷ್ಠ ಹೇಳಿದ್ರು ಅವರು.
ಏನತ್ರಿಪ್ಪ?
ಪಾಂಡವರು ತಮ್ಮ ಪಾಂಚಾಲಿನ ಮಡದಿನ ಒತ್ತೆ ಇಟ್ಟಿದ್ರು.
ಹೌದ್ ಹೌದು.
ಆದ್ರೆ ಅವ್ರು ಪಾಂಡವರು ಯಾಕೆ ಇಟ್ರ ಅಂತ ಕೇಳಿದ್ರ, ನಮ್ಮಲ್ಲಿ ಧರ್ಮ ಅಂತಕ್ಕಂಥದ್ದು ಇದ್ದದೇ ಕರೆ ಇತ್ತಂದ್ರ ಒಳ್ಳೆ ನಮ್ಮ ಮಡದಿನ ಪಡಿತೀವಿ ಅಂತಕ್ಕಂಥ ಜನರಿಗೆ ತೋರಿಸುವ ಸಲುವಾಗಿ ತಮ್ಮ ಮಡದಿನ ಒತ್ತೆ ಇಟ್ಟಾರ ಹೊರತಾಗಿ ಆಕಿನ ದಾನ ಕೊಡ್ಬೇಕಂತ ಹಿಂಗೇನು ಇಟ್ಟಿಲ್ಲ.
ಹೌದ್ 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 ಹೌದ್. ಇಟ್ಟಿಲ್ರಿಪ್ಪ, ಇಟ್ಟಿಲ್ಲ.
ಅದಕ್ಕೆ ಜಗತ್ತದೊಳಗ ಧರ್ಮ ಅಂತಕ್ಕಂಥ ಬಾಳ ಹೆಚ್ಚಿನದ, ದಾನ ಅಂತಕ್ಕಂಥದ್ದು ಬಾಳ ಹೆಂಗ ಕಡಿಮೆ ಅದ ಅಂತ ಕೇಳಿದ್ರ, ನಿಜಗುಣಿ ಶಿವಯೋಗಿ ದೊಡ್ಡ ರಾಜ ಇದ್ದ.
ಹೌದ್ ಹೌದು. ಹೌದಾ?
ನಿಜಗುಣಿ ಶಿವಯೋಗಿ ದೊಡ್ಡ ರಾಜ ಇದ್ದ ಕರೆ, ರಾಜ ಅರಮನೆ ಒಳಗೆ ಕುತ್ಕೊಂಡು ಮನ್ಯಾಗ ಪಲ್ಲಂಗದ ಮೇಲೆ ಕೂತ ಪೇಪರ್ ಪತ್ರಿಕೆ ಓದ್ತಿದ್ದ.
ಹೌದ್ರಿಪ್ಪ.
ಹೊರಗೊಬ್ಬ ಭಿಕ್ಷಾ ಬೇಡ ಬಂದು ಕೇಳ್ರಿ, ಹೆಂಗ ದಾನ ಕಡಿಮದ.
ಹಾ ಹಾ.
ಯಾವಾಗ ಒಂದ್ 5 ಮಿನಿಟ್ ಗಪ್ಪಾರೆ. ನಿಜಗುಣಿ ಶಿವಯೋಗಿ ಪಲ್ಲಂಗ ಮ್ಯಾಲ ಕೂತು ಪೇಪರ್ ಓದ್ತಿದ್ರು.
ಹೌದು.
ಭಿಕ್ಷಾ ಬೇಡ್ಲಕ್ಕ ಹೊರಗೆ ಭಿಕ್ಷಾ ಬಂದು ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಅಂದ.
ಹಾ ಹಾ.
ಭಿಕ್ಷಾಂದೇಹಿ ಅಂದ ಕೂಡಲೇ ಹೇಳ್ತಾರೆ ನಿಜಗುಣಿ ಶಿವಗಳು, ಯಾರೋ ಭಿಕ್ಷುಕರು ಬಂದಂಗ ಕಾಣ್ತಾರೆ, ಅವ್ರಿಗೆ ಏನಾದ್ರೂ ಊಟಕ್ಕೆ ಹಾಕ್ರಿ ಅಂತಂದ್ರು.
ಹೌದು.
ಅವಾಗ ಅವನು ಮಡಿದು ಏನ್ ಮಾಡಿದ ಅಂತ ಕೇಳಿದ್ರೆ, ಮನೆಯಾಗಿರ್ತಕ್ಕಂತ ಹಳಚಿದ ಅಡಿಗೆ ತಗೊಂಡು ನಾಯಿ ಸುದೆ ತಿತ್ತಿದಿಲ್ಲ, ಅಟ್ಟ ಹೊಲಸು ನಾರ್ತಿತ್ತು ಅಂತ ಅನ್ನ ತಗೊಂಡು ಏನ್ ಮಾಡಿದ್ರ ಅಂತ ಕೇಳಿದ್ರ, ಭಿಕ್ಷುಕನ ಜೋಳಿಗ್ಯಾಗ ಹಾಕಿ ಬಿಟ್ರು.
ಏನ್ ಮಾಡ್ರಿಪ್ಪ? ಹೌದ್.
ನಿಜಗುಣ ಶಿವಯೋಗ ಕೇಳಿದ್ರು, ಭಿಕ್ಷಕ ಏನ್ ನೀಡಿದಿ ಅಂತ ಕೇಳಿದ, ಅನ್ನ ನೀಡಿನ್ರಿ ಅಂದ್ರು.
ಏನತ್ರಿಪ್ಪ? ಹಾ ಹಾ.
ಅವಾಗ ನಿಜಗುಣ ಶಿವಯೋಗಿಗಳು ಪೇಪರ್ ಓದೋದು ಬಿಟ್ಟು ಹೊರಗೆ ಬಂದು ಆ ಭಿಕ್ಷುಕಿನ ಜೋಳಿಗ್ಯಾಗ ತೆಗೆದು ನೋಡಿದ ಕೂಡಲೇ ಕೆಟ್ಟ ಹೊಲಸು ನಾರ್ಲಾಕೈತು, ವಾಂತಿ ಆಗ್ಬೇಕಟ್ಟ ಹೊಲಸು ನಾರ್ಲಾಕೈತು.
ಹೌದ್ರಿಪ್ಪ.
ಒಳಗೆ ಬಂದು ಹೇಳಿದ್ರೆ, ಏ ಹುಚ್ಚಿ, ನಿನ್ನ ಗಂಡಗ ಚಲೋ ಒಂದ್ ಅಡಿಗೆ ಮಾಡಿ ಹಾಕ್ಯದಿ.
ಓ ಹೌದು.
ಏನು?
ನಿನ್ನ ಗಂಡಗ
ಚಲೋ ಒಂದ್ ಅಡಿಗೆ ಮಾಡಿ ದಾನ ಮಾಡಿ ಹಾಕ್ಯದಿ ಕರೆ, ಹೊರಗ ನನ್ನ ಗಂಡಿಗೆ ಎದ್ದ್ರ?
ಏನು?